ನೀನು ಬರೀ ಆಕ್ಟಿವಿಟೀಸ್ ಮಾತ್ರ ಮಾಡ್ತೀಯ ಇಲ್ಲ ಬರೆಯೋದು ಓದೋದೆಲ್ಲ ಗೊತ್ತಾಗುತ್ತೆ ನಿಂಗೆ?
ಬರೆಯೋದು, ಓದೋದು, ಕಣ್ ಮುಚ್ಕೊಂಡು ಮಾಡ್ತೀವಿ, ಕಣ್ ಮುಚ್ಕೊಂಡು ಅದು ಮಾಡ್ಬೋದು.
ಹ್ಮ್ ಕಾರ್ ನಂಬರ್ ಹೇಳ.
K A ten
ಹಾ
ten M seven six seven one.
hmm ಬಿಡ್ತಾರೆ ಈಗ. ಓಕೆ, ಇವನು ಕಲ್ತಿದ್ದಾನೆ ಸೈಕಲ್ನ, ಅದಕ್ಕೆ ಸೈಕಲ್ ರೈಡ್ ಮಾಡ್ತಾನೆ ಅಂತ ಹೇಳ್ಬೋದು. ಬಟ್ ಆದ್ರೂ ಕಣ್ಣು ಮುಚ್ಚಿ ಇಷ್ಟೊಂದು ಪರ್ಫೆಕ್ಟ್ ಆಗಿ ಸೈಕಲ್ನ ರೈಡ್ ಮಾಡ್ತಾ ಇದ್ದಾನೆ. ಮೋಕ್ಷಿ, ಟ್ರೈನಿಂಗ್ ಹೋಗಿದಲ್ಲ, ಅಲ್ಲಿ ಹೇಗಿತ್ತು ನಿನಗೆ?
ಅಲ್ಲಿ ವಸ್ತು ಎಲ್ಲ ತೋರಿಸ್ತಿದ್ದರು, ಹಂಗೆ ಸ್ಟಾರ್ ಥರ.
ಹ್ಮ್ ಹ್ಮ್
ಅದೆಲ್ಲಿ ಹೋಯ್ತೆ ಬಸ್ ಅಲ್ಲಿಗ ಅಷ್ಟೇ.
ಹ್ಮ್ ಅಷ್ಟೇ. ಹ್ಮ್ ಸ್ವಲ್ಪ ಕಷ್ಟ ಆಯ್ತಾ ಅಲ್ಲಿ ಟ್ರೈನಿಂಗ್ ಹೋಗಿದಲ್ಲ? ಏನಿಲ್ಲ, ಚೆನ್ನಾಗಿ ಕಲ್ತೆ.
ಹ್ಮ್
ಹ್ಮ್ ಖುಷಿ ಆಯ್ತಾ?
ಹ್ಮ್
ಹ್ಮ್ ಬೇರೆ ಎಲ್ಲೆಲ್ಲಿ ಈಗ ಕಾರ್ಯಕ್ರಮ ಮಾಡಿದೀಯಾ? ಈ ತರ ಫಂಕ್ಷನ್ಗಳಲ್ಲಿ ಏನಾರ ಪಾರ್ಟಿಸಿಪೇಟ್ ಮಾಡಿದೀಯಾ?
ನಗರ.
ನಗರದಲ್ಲ?
ಹಾಂ,
ಹ್ಮ್ ಬೇರೆ?
ನಗರ ಅಷ್ಟೇ.
ನಗರ ಅಷ್ಟೇ. ಈಗ
ನಗರ ಮತ್ತೆ ಮನೆ, ನಗರ ಮನೆ.
ಹ್ಮ್ ಈಗ ಒಂದಷ್ಟು ಪ್ರಶಸ್ತಿಗಳು ಕೂಡ ಕೊಟ್ರು ಅಂತ ಹೇಳ್ತಿದ್ರು ನಿನಗೆ, ಎಲ್ಲೆಲ್ಲಿ ಕೊಟ್ರು ಕೊಟ್ಟಿರ್ಬೋದು?
ಹ್ಮ್ ಓನ್ಲಿ ನಗರ.
ನಗರದಲ್ಲಿ.
ಹ್ಮ್
ಹ್ಮ್ ಈಗ ಸ್ಕೂಲಲ್ಲೆಲ್ಲ ಆಕ್ಟಿವಿಟೀಸ್ ಮಾಡ್ತೀಯಾ ಈ ಥರ ಏನಾರ ಮಾಡ್ತೀಯಾ?
ಹ್ಮ್
ಈಗ ನಿನ್ ಜೊತೆ ನಾವು ಕಣ್ಣ ಮುಚ್ಚಲೆ ಆಡೋಕೆ ಆಗಲ್ಲ, ಹಾ ನೋಡ್ಕೊಬಿಡ್ತೀಯಾ ಕಣ್ಣು ಮುಚ್ಕೊಂಡೆ?
ಹ್ಮ್
ಓಕೆ ಮೋಕ್ಷ, ಇದು ನೀನು ಬರೀ ಆಕ್ಟಿವಿಟೀಸ್ ಮಾತ್ರ ಮಾಡ್ತೀಯಾ ಇಲ್ಲ ಬರೆಯೋದು ಓದೋದೆಲ್ಲ ಗೊತ್ತಾಗುತ್ತೆ ನಿಂಗೆ?
ಬರೆಯೋದು, ಓದೋದು, ಕಣ್ ಮುಚ್ಕೊಂಡು ಮಾಡ್ತೀವಿ, ಕಣ್ ಮುಚ್ಕೊಂಡು ಅದು ಮಾಡ್ಬೋದು.
ಹ್ಮ್ ಹ್ಮ್ ಈಗ ನನ್ನ ಹತ್ರ ಒಂದು ಒಂದು ಬಾಲ್ ಇದೆ, ಯಾವ ಕಲರ್ ಬಾಲ್ ಅಂತ ಹೇಳ್ತೀಯಾ? ನೋಡು ಬಾಲು.
ಬಾಲೆಲ್ಲ note five hundred,
five ಹಂಡ್ರೆಡಾ? ಇದು
two hundred,
ನೋಡು ಟೂ ತೌಸಂಡ್ ಅನ್ಸುತ್ತೆ.
two hundred.
Two ಹಂಡ್ರೆಡಾ? ಓಕೆ. ಈಗ ಬರೀತೀಯ ಇವಾಗ ಮೋಕ್ಷೆ?
ಹ್ಮ್
ಯಾವುದು ಇದು ಬುಕ್ಕು?
ಇಂಗ್ಲೀಷ್.
ಇಂಗ್ಲೀಷ್. ಮೇಲ್ಗಡೆ ಏನಿದೆ ಇಮೇಜು?
ಇಂಗ್ಲೀಷ್.
ಓಕೆ, ಇಲ್ಲೇನೋ ಪ್ರಾಣಿ ಇದೆ ನೋಡು ಇಲ್ಲಿ ಕೆಳಗಡೆ,
ಪೀಪಲ್.
ಪೀಪಲ್ಸ್. ಓಕೆ, ಈಗ ನಾನು ಇಲ್ಲಿ ಒಂದಷ್ಟು ಲೆಟರ್ಗಳನ್ನ ಹೇಳ್ತೀನಿ. ಈಗ ಆಲ್ರೆಡಿ ಮಿಕ್ ಏನು ಗೊತ್ತಾಗುತ್ತೆ ಅದು ಹೇಳೋಕ್ಕಾಗಲ್ಲ. ಈಗ ಒಂದಷ್ಟು ಲೆಟರ್ಗಳನ್ನ ಹೇಳ್ತೀನಿ, ಆ ಲೆಟರ್ಗಳನ್ನ ಗುರುತಿಸ್ತೀಯ ನೀನು?
ಹ್ಮ್ ಹ್ಮ್
ಬನ್ನಿ ಈಗ ಹತ್ರ ಬನ್ನಿ. ಈಗ ಒಂದಷ್ಟು ಲೆಟರ್ಗಳನ್ನ ಹೇಳ್ತೀನಿ ಮೋಕ್ಷಿಗೆ, ಅದು ಗುರುತಿಸ್ತಾನೆ ನೋಡೋಣ. ಈಗ ಡಬ್ಲ್ಯೂ ಎಲ್ಲಿದೆ ನೋಡ?
ಓಕೆ, ಎಮ್ ಎಲ್ಲಿದೆ?
ಇಲ್ಲಿ.
ಎಮ್ ಅಲ್ಲಿದೆ. ಎಚ್ ಎಚ್ ಅಲ್ಲಿದೆ.
ತೋರ್ಸು, ಓದ್ ನೋಡ್ಬಿಟ್ಟು ಹೇಳು ಅದನ್ನು. ಓದ್ತಾನೆ ಏನ ನೀನೇನು ತೋರ್ಸು.
ಓದು ಇವಾಗ. ಈಗ ಆಲ್ಫಾಬೆಟ್ಟು ಅದು ಇದು ಬೇಡಿ. ಇವಾಗ ಒಂದು ಒಂದು ಪೇಜ್ ತೆಗಿತಾ ಇದ್ದೀನಿ, ಅದರಲ್ಲಿ ಓದ್ತೀಯ ಇವಾಗ?
ಹ್ಮ್
ಹ್ಞೂ, ಓದು ಇಲ್ಲಿಂದ.
Cap, fan, mat, car, van, hat,
ಹ್ಞೂ ಹ್ಞೂ
jar,
ಹ್ಞೂ
map.
Okay, ಇವಾಗ ನಾನು ಇದಿಷ್ಟರಲ್ಲಿ ಒಂದು ವರ್ಡ್ ಮೇಲೆ ಕೈ ಇಡ್ತೀನಿ, ಏನಂತ ಹೇಳ್ಬೇಕು ಅದು.
Hmm ಪೆನ್.
ಓಕೆ, ಇದು ಈಸಿಯಾಗಿ ಬಿಡುತ್ತೆ ನಿನಗೆ ಅನ್ಸುತ್ತೆ.
Pen, pen,
ಮತ್ತೆ ಅಲ್ಲಿ ಅದಲ್ಲ ಕಣೋ, ಬೇರೆ ನಾನು ಬೆರಳಿಟ್ಟಿರೋದು.
ಪೆನ್,
ಹೌದಾ? ಇದೇನೋ ಇದು?
ಫ್ಯಾನ್.
ಈಗ ನಾನು ಏನು ಆಕ್ಟಿವಿಟಿ ಮಾಡ್ತಾ ಇದ್ದೀನಿ ಎಲ್ಲ ಗೊತ್ತಾಗತ್ತೆ ನಿಂಗೆ?
ಹ್ಮ್
ನಾನು ಏನು ಮಾಡ್ತಾ ಇದ್ದೀನಿ ಈಗ?
ಹಿಂಗಂತಿದ್ದೀರ.
ಇವಾಗ ನೀನು ಚಾಂಪಿಯನ್ ಬಿಡ ಇವಾಗ. ಓಕೆ, ಇವಾಗ ಒಂದಷ್ಟು ನಿನಗೆ ಹೋಮ್ ವರ್ಕ್ ಗೊತ್ತಲ್ವಾ?
ಹ್ಮ್
ನಾನೊಂದು ಹೋಮ್ ವರ್ಕ್ ಕೊಡ್ತೀನಿ, ಮಾಡ್ತೀಯಾ?
ಹ್ಮ್
ಓಕೆ, ಈಗ ನಂದು ಒಂದು ಬುಕ್ ಇಡ್ತೀನಿ, ಅದು ತಗೊಂಡು ಒಂದು ಪೇಜ್ ಕೊಡ್ತೀನಿ, ಅದನ್ನು ವರ್ಕ್ ಮಾಡಬೇಕು.
ಹ್ಮ್ ಹ್ಮ್
ಹ್ಞೂ, ಈಗ ಒಂದು ಒಂದು ಡೈರಿ ಇಟ್ಟಿದ್ದೀನಿ, ಎಲ್ಲೋ ಇಟ್ಟಿದ್ದೀನಿ, ಎತ್ಕೊಂಡು ಬಂದು ಈ ಹೋಮ್ವರ್ಕ್ನ ಬರೆದ್ಬಿಡು. ಓಕೆ, ಹ್ಞೂ, ಕೂರು.
ಮೋಸ್ಟ್ಲಿ ಬರ್ದಿರೋ ಪೇಜ್ ತಗೊಂತ ಇದೀರಾ ಅನ್ಸುತ್ತೆ.
ಹ್ಮ್ ಹ್ಮ್
ಎಂಟಿ ಪೇಜಾ ಅದು?
ಎಂಟಿ ಪೇಜಾ?
ಹ್ಮ್ ಇದು ಬರ್ದಿರೋದು,
ಹ್ಮ್
ಓಕೆ,
ಇದು ಎಂಟಿ.
ಹೌದಾ?
ಓಕೆ.
ಓಕೆ, ಇವಾಗ ಇದೊಂದು ಲೈನ್ ಬರೆಯೋ, ಏನಿದೆ ಅದಷ್ಟು ಕಾಪಿ ಮಾಡು.
ಹೇಳ್ಬೇಕು ಬಾಯಿ ಏನು ಅಂತ ಹೇಳ್ಬೇಕು.
ಪಪ್,
ಹ್ಞೂ,
ಟಪ್,
ಓಕೆ,
ಸಪ್, ಕಪ್, ಸಪ್, ಕಪ್,
ನೋಡಿ, ನಾಲ್ಗೆನ ಹಿಂಗೆ ಅಂತ ಇದ್ದಾನೆ ಅವನು.
ಹಾಂ
ಏನಕ್ಕೆ ಅಂತಂದ್ರೆ ನಾಲ್ಗೆಲಿ ಗೊತ್ತಾಗ್ತಾ ಇರೋದು ಅವ್ರಿಗೆ.
ಹಾಂ ಓಕೆ
ಅದು ವರ್ಡ್ಸು ನಾಲ್ಗೆಲಿ ಗೊತ್ತಾಗ್ತಾ ಇದೆ.
ಹ್ಞೂ ಓಕೆ. ಈಗ ಇವ್ರದ್ದು ಏನೇ ಇದು ಮಾಡ್ತೀವಿ ಅಂದ್ರೂ ನಾಲ್ಗೆ ಸಪೋರ್ಟಿಂದಾನೇ ಮಾಡ್ತಾ ಇರೋದು. ಮೋಕ್ಷಿ, ಇವಾಗ ಬರ್ದಲ್ಲ, ಅದನ್ನು ಓದ್ತೀಯಾ?
ಹ್ಮ್.
ಓಕೆ, ಓದ್ಬಿಡು.
Up up top sub cup
ಹ್ಞೂ ಸ್ಕಪ್
cup.
Spelling ಹೇಳಿ.
ಸ್ಪೆಲ್ಲಿಂಗ್ ಹೇಳ್ಬಿಡು.
S U C U P scup.
ಹಾಂ ಹಾಂ Okay, perfect. ಈ ಥರ ನಮ್ಮ ಮೋಕ್ಷಿತು ಬರೀ ಥಿಂಗ್ಸ್ಗಳು ಮಾತ್ರ ಗುರ್ತಿಸೋದಲ್ದೇ ಓದೋದು ಮತ್ತು ಬರೆಯೋದು ಕೂಡ ಮಾಡ್ತಾನೆ. ಇವಾಗ ಒಂದಷ್ಟು ವರ್ಡ್ಸ್ಗಳನ್ನ ಇವನ ಹತ್ರ ಕೇಳ್ತೀನಿ. ಮೋಕ್ಷಿ, ಏನಿದು? ಯಾವ ಬುಕ್ ಇದು?
ನೋಟ್.
ಮತ್ತೆ ನಾನೇ ಸಿಕ್ಕಣ್ಣ. ಓಕೆ, ಆಯಿತು. ಇವಾಗ ನೋಟಲ್ಲಿ ಇದು ಎಷ್ಟು ರೂಪಾಯಿ ನೋಟ್ ಇದು?
Five hundred.
Five hundred. Okay, ಒಂದಷ್ಟು ನಂಬರ್ಸ್ ಇದಾವೆ ಇದರಲ್ಲಿ, ಅದನ್ನು ಗುರ್ತಿಡಿತೀಯಾ?
Seven three one zero four seven.
Okay, ನೋಡ್ಕೊಬಿಡಿ ನೀವು ಒಂದ್ಸರಿ ನಂಬರ್ನ ಹೇಗೆ ಹೇಳ್ದ ಅಂತ. ಕರೆಕ್ಟಾಗಿದೆಯಾ? ಓಕೆ, ಈಗ ಮತ್ತೆ ಇನ್ನೊಂದು ನೋಟ್ ಚಾಲೆಂಜ್ ಕೊಡ್ತೀನಿ ಮೋಕ್ಷಿಗೆ. ಮೋಕ್ಷಿ,
Two hundred.
Okay, ಇದರಲ್ಲಿರೋ ನಂಬರ್ನ ಗುರುತಿಸ್ತೀಯಾ?
Six zero two zero two two.
Okay, perfect. ನೋಡಿ, ನಂಬರ್ಗಳು ಕರೆಕ್ಟಾಗಿ ಗುರುತಿಸಿ ಗುರ್ತಿಡಿದಿದ್ದಾನೆ ಈಗ. ಓಕೆ, ಮತ್ತೆ ಇನ್ನೇನೇ ಎಲ್ಲ ಆ್ಯಕ್ಟಿವಿಟಿ ಮಾಡ್ತೀಯಾ ಮೋಕ್ಷಿ? ಸೈಕಲ್ ಏನೋ ಸೈಕಲ್ ರೈಡ್ ಮಾಡ್ತೀಯಾ ಅಂತ ಹೇಳಿದ್ರು ಕಣ್ಣು ಕಟ್ಕೊಂಡು.
ಹ್ಞೂ
ಎಲ್ಲಿ, ಮನೆ ಒಳಗೆ ಮಾತ್ರನಾ,
ಈಚೆನೂ.
ಈಚೆನೂ ಮಾಡ್ತೀಯಾ? ಹೆಂಗೋ? ಸರಿ, ಸೈಕಲ್ ಯಾವಾಗ ಕಲ್ತೆ ಓಡ್ಸೋದು?
ಆವತ್ತು ಹೋದ ವಾರ
ಹ್ಞೂ ಅಲ್ಲ, ಹೋದ ವಾರ ಕಲ್ತ ಸೈಕಲ್ ಓಡ್ಸೋದು. ಮತ್ತೆ?
two thousand twenty four June.
Okay, one year ಆಯಿತು. ಹ್ಞೂ, ಒನ್ ಇಯರ್ ಆಯಿತು ಆಲ್ಮೋಸ್ಟು. ಹ್ಞೂ, ಈಗ ಹಂಗೆ ಹೊಡಿಯತ್ತೀಯಾ ಇಲ್ಲ ಬ- ಬಟ್ಟೆ ಕಟ್ಕೊಂಡೆ ಸೈಕಲ್ ರೈಡ್ ಮಾಡ್ತೀಯಾ?
ಬಟ್ಟೆ ಕಟ್ಕೊಂಡು ಮತ್ತೆ ಕಣ್ಣು ಮುಟ್ಕೊಂಡು ಇರುವೆ.
ಹಾಂ ಹ್ಞೂ, ನಾನೇನು ಮಾಡ್ತಾ ಇದ್ದೀನಿ ಇವಾಗ?
ರೈಟಿಂಗ್.
ಏ ಇಲ್ಲ,
E L E writing P H A N T L elephant.
ಏನು? ಓ ಏ ಇಲ್ಲ, ನನ್ನ ಸ್ಪೆಲ್ಲಿಂಗೇ ತಪ್ಪಾಯ್ತಾ ನೋಡು.
E L E L E P H A N T. ಹಾಂ,
ಹ್ಞೂ, okay.
M O K S H.
I T H Mokshith.
ಯಾರು?
ನಾನೇ.
ಓ ಹೌದಾ,
Thirty eighty six hundred.
ನೀನು ಹಂಡ್ರೆಡ್ ಬಿಡೋದ್ರಲ್ಲಿ. ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಮೋಕ್ಷಿತ್ತು ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಥಿಂಗ್ಸ್ ಗುರ್ಸ್ ಗುರ್ತಿಸ್ತಾ ಮತ್ತೆ ಆ, ಓದೋದು, ಬರೆಯೋದು ಮತ್ತೆ ಬೇರೆಯವ್ರು ಬರ್ದಿರೋದು ಎಲ್ಲ ಕೂಡ ಐಡೆಂಟಿಫೈ ಮಾಡ್ತಾ ಇದ್ದಾನೆ. ಮತ್ತೆ ಇವಾಗ ಮೋಕ್ಷಿತ್ತು ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಸೈಕಲ್ ಕೂಡ ರೈಡ್ ಮಾಡ್ತಾನೆ, ಅದು ಕೂಡ ಒಂದು ನೋಡ್ಬಿಡೋಣ ಬನ್ನಿ. ಮೋಕ್ಷಿ, ಎಲ್ಲೋಗ್ತಾ ಇದೀಯಾ?
ಹಾಂ, ಸೈಕಲ್ ರೈಡಿಂಗ್
ಎಲ್ಲೋಗ್ತಾ ಇದೀಯಾ? ಸೈಕಲ್ ರೈಡಿಂಗಾ? ಎಲ್ಲಿದೆ ಸೈಕಲ್?
ಔಟ್ಸೈಡ್.
ಲೋ ಬೀಳ್ತೀಯಾ ಕಣ, ಕಣ್ಣಿಗೆ ಬಟ್ಟೆ ಕಟ್ಟೈತೆ.
ಹಾಂ,
ಇಷ್ಟು ಆರಾಮಾಗಿ ಹೋಗ್ತಿದ್ಯಾ? ಯಾರ್ದು ಅದು ಸ್ಲಿಪ್ಪರು?
ನಂದು.
ಬೇರೆಯವ್ರದ್ದು ಅನ್ಸುತ್ತೆ ನೋಡು.
ಹಾಂ.
ನಿಂದೇನಾ?
ಹ್ಞೂ.
ಎಲ್ಲಿ ನಿಲ್ಸಿದ್ಯಾ ಸೈಕಲ್ಲು? ಯಾವ್ದಿಲ್ಲ ಒಂದು ವ್ಯಾನ್ ನಿಂತಿದೆಯಲ್ಲ?
ಹಾಂ, car.
ಕಾರ? ಕಾರ್ ನಂಬರ್ ಹೇಳ.
K A ten
ಹಾ
ten M seven six seven one.
hmm Okay. ಬರ್ ಬೈಕ್ ಇದೆ ಇಲ್ಲಿ, ಬೈಸ್ಕಲ್ ಎಲ್ಲಿ? ಓ ಯಾರ್ದದು?
ನಂದೇ.
ಹೆಂಗೋ ಎಲ್ಲ ಕಾಣಿಸ್ತಿದೆಯೇನೋ ಇಲ್ಲಿ ನಿನ್ಗೆ?
ಹ್ಞೂ ಹ್ಞೂ.
ಈಗ ಏನಿದೆ ಇಲ್ಲಿ? ಇಲ್ಲಿ ನೋಡಿಲ್ಲಿ,
ಯಾವುದೇ ನಮಗೆ ಬೇಡ ಅದು.
ಏನಿದು?
ಚೀಲ.
ನಾನು ಮಾತಾಡಕ್ಕಾಗ್ತಾ ಇಲ್ಲ ಇವಾಗ. ಇದೇನೋ ಇದು ಯಾವ್ದೋ ನಾ ಏಯ್ ಕರೆಕ್ಟಾಗಿ ನೋಡು.
ಸ್ಪ್ರೇ. ಸ್ಪ್ರೇ.
ಹೌದಾ? ಯಾವ ಕಲರ್ ಇದೆ?
ಗ್ರೀನ್.
ಬಾ ಆಯ್ತು. ಇಲ್ಲಿ ಮುಂದೆ ಕಲ್ಲಿದೆ ನೋಡ್ಕೊಂಡ್ ಬಾ. ಇಲ್ಲಿ ಕಲ್ಲಿದೆ ನೋಡು. ಅಲ್ಲಿ ಕಲ್ಲೆಲ್ಲಿದೆ?
ಹ್ಮ್
ಕಲ್ಲೆಲ್ಲಿದೆ ಅಲ್ಲಿ? ಓಕೆ, ಈಗ ಕರೆಕ್ಟಾಗಿ ಹೇಳ್ಬಿಡು, ಆಗಲ್ಲ ಅಂದ್ರೆ ಬಿಟ್ಬಿಡು. ಸೈಕಲ್ ನಿಜ ರೈಡ್ ಮಾಡ್ತೀಯಾ ಕಣ್ಣಿಗೆ ಬಟ್ಟೆ ಕಟ್ಕೊಂಡು?
ಹ್ಮ್ ಹ್ಮ್ ಹ್ಮ್.
ಚಾಲೆಂಜ್ ಇದು. ಇಲ್ಲ ಆಗಂದ್ರೆ ಆಗಲ್ಲ ಅಂದ್ರೆ ಇವಾಗಲೇ ಹೇಳು.
ಐತೆ.
ಆಗತ್ತಾ?
ಹ್ಮ್
ಗ್ಯಾರಂಟಿ? ಓಕೆ, ಅದು ಆಗ್ಬಿಡ್ಲಿ ಬಾ.
ನೋ.
ಏ ಈ ರೋಡಲ್ಲಿ ಹೋಗೋ, ಬೇರೆ ಕಡೆ ಹೋಗ್ತಿದೀಯಲ್ಲ, ಯಾರೋ ಬರ್ತಾರೆ ನೋಡ್ಕೊಂಡು ಹೋಗೋ. ಯಾಕೆ ನಿಂತ್ಬಿಟ್ಟೆ?
ಗೋಡೆ.
ಯಾರ ಮನೆ ಇದು?
ಆ ಮೇಷಣ.
ಯಾರ ಮನೆ ಇದು? ಉಮೇಶ್ ಅಣ್ಣ ಅವ್ರ ಮನೆ ಇದೇನಾ?
ಹ್ಮ್ ಹ್ಮ್.
ಇವಾಗ ರೈಟ್ ಮಾಡಿ. ಯಾರಿದ್ದಾರೆ ಮುಂದೆ?
ನಿರಂಜನ್.
ಅವ್ರನ್ನ ತಿರ್ಗಿಸ್ಕೊಂಡ್ ಬನ್ನಿ.
ಯಾರೋ ಬಂದ್ರು ನೋಡು ಮೋಕ್ಷಿ.
ಅಜ್ಜಿ.
ಏನ್ ನೋಡ್ತಾ ಇದೀಯ ಇವಾಗ?
ಏರೋಪ್ಲೇನ್.
ಎಲ್ಲೋ ಇಲ್ಲಿ ನಾವು ಕಣ್ಣು ಬಿಟ್ಕೊಂಡೆ ಕಾಣಿಸ್ತಾ ಇಲ್ಲ, ನಿನ್ಗೆ ಹೆಂಗ್ ಕಾಣುತ್ತೆ ಅಲ್ಲಿ? ಇವಾಗ ಸೌಂಡ್ ಬರ್ತಾ ಇದೆ, ಆ, ಮೇಲ್ಗಡೆ ಫ್ಲೈಟ್ ಹೋಗ್ತಾ ಇರೋದು, ಅದನ್ನ ನೋಡ್ತಾ ಇದ್ದಾನೆ ಇವಾಗ ಮೋಕ್ಷಿ. ಗೊತ್ತಾಗತ್ತೇನಾ?
ಹ್ಮ್.
ಓಕೆ. ಇವಾಗ ಸೈಕಲ್ ನೀನು ಎಲ್ಲಿಂದ ತಂದೆ ಅಲ್ಲೇ ಪಾರ್ಕ್ ಮಾಡ್ತೀಯಾ?
ಹ್ಮ್.
ಕೊಡಿಲಿ ಫಸ್ಟ್ ಸೈಕಲ್. ಈಗ ಅಲ್ಲಿ ತನಕ ಹೋಗಿ ಬರ್ತೀಯಾ ಒಂದ್ ರೌಂಡು?
ಹ್ಮ್.
ಹ್ಮ್.
ರೈಟ್ ನೋಡ್ಬೇಡಿ, ನಿಧಾನ.
ಏನೋ ಇಷ್ಟು ಆರಾಮಾಗಿ ಸೈಕಲ್ ರೈಡ್ ಮಾಡ್ತಾನೆ ಮೋಕ್ಷಿತು. ಯಾಕಂದ್ರೆ ಹುಡುಗರು ಕಣ್ ಬಿಟ್ಕೊಂಡೆ ಈ ತರ ಸೈಕಲ್ ಹೊಡೆಯೋಕ್ಕೆ ಸ್ವಲ್ಪ ಕಷ್ಟಪಡ್ತಾರೆ. ಈಗ ಓಕೆ, ಇವನು ಕಲ್ತಿದ್ದಾನೆ ಸೈಕಲ್ನ, ಅದಕ್ಕೆ ಸೈಕಲ್ ರೈಡ್ ಮಾಡ್ತಾನೆ ಅಂತ ಹೇಳ್ಬೋದು. ಬಟ್ ಆದ್ರೂ ಕಣ್ಣು ಮುಚ್ಚಿ ಇಷ್ಟೊಂದು ಪರ್ಫೆಕ್ಟ್ ಆಗಿ ಸೈಕಲ್ನ ರೈಡ್ ಮಾಡ್ತಾ ಇದ್ದಾನೆ, ಬೈಸಿಕಲ್ನ. ಮೋಕ್ಷಿ ಪಾರ್ಕ್ ಮಾಡ್ತೀಯನಾ?
ಹ್ಮ್.
ಓಕೆ, ಪಾರ್ಕ್ ಮಾಡ್ಬಿಟ್ ಬಾ. ಎಲ್ಲಿ ನಿಂತಿತ್ತು ಸೈಕಲ್? ಅಲ್ಲೇ ಐತಾ?
ಹ್ಮ್.
ಪರ್ಫೆಕ್ಟಾ?
ಹ್ಮ್.
ಓಕೆ. ಯಾರಿದ್ದಾರೆ ಇಲ್ಲಿ?
ಹ?
ಯಾರಿದ್ದಾರೆ ನಿನ್ನ ಎದುರುಗಡೆ?
ಅಮ್ಮ.
ಅವರೆಲ್ಲ ನೋಡು.
ಅಮ್ಮನ್.
ಓಕೆ.
ಸ್ನೇಹಿತರೆ, ಇಷ್ಟೇ ಅಲ್ಲ, ನನ್ನ ಮುಂದಿನ ಎಪಿಸೋಡಲ್ಲಿ ಈ ಗಾಂಧಾರಿ ವಿದ್ಯೆ ಅಂದರೆ ಏನು, ಮತ್ತು ಇದನ್ನು ಹೇಗೆ ಕಲಿತಾರೆ, ಎಲ್ಲಿ ಕಲಿತಾರೆ, ಮತ್ತು ಇದರಿಂದ ಏನೇನೆಲ್ಲ ಅನುಕೂಲಗಳಾಗುತ್ತೆ, ಅದನ್ನೆಲ್ಲ ನಮ್ಮ ಮೋಕ್ಷಿತವರ ಗುರುಗಳಾದ ರಜನಿ ವಿ ಶಾಸ್ತ್ರಿ ಅವರು ಸಂಪೂರ್ಣವಾಗಿ ಟ್ರೈನಿಂಗ್ ಹೇಗೆ ನಡೆಯುತ್ತೆ ಎಲ್ಲದರ ಬಗ್ಗೆ ಕೂಡ ಹೇಳ್ತಾರೆ. ಅದನ್ನು ನಾವು ನಮ್ಮ ವಿಡಿಯೋ ಮೂಲಕ ನಿಮಗೆಲ್ಲ ಪರಿಚಯ ಮಾಡುವಂಥ ಒಂದು ಪ್ರಯತ್ನ ಮಾಡ್ತೀವಿ. ಮುಂದಿನ ಎಪಿಸೋಡ್ ಕೂಡ ತುಂಬ ಚೆನ್ನಾಗಿರುತ್ತೆ, ನೋಡ್ತಾ ಇರಿ.
ಸ್ನೇಹಿತರೆ, ಹೇಗಿತ್ತು ನಮ್ಮ ಮೋಕ್ಷಿತ ಅವರ ಗಾಂಧಾರಿ ವಿದ್ಯೆ ಪ್ರದರ್ಶನ? ಎಲ್ರಿಗೂ ಇಷ್ಟ ಆಯ್ತು ಅಂತ ತಿಳ್ಕೊಳ್ತೀನಿ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಮೋಕ್ಷಿತ್ ಏನ್ ಮಾಡ್ಬೇಕು?
Arun Chittuಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ.
ಹ್ಮ್ ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. ಹಾಗೆ ಇನ್ನಷ್ಟು ಮೋಕ್ಷಿತ್ ಅಂತ ಹುಡುಗರುಗಳಿಗೆ ಸಪೋರ್ಟ್ ಮಾಡಬೇಕು ಅಂತ, ನೀವು ಕೂಡ ಸಪೋರ್ಟ್ ಮಾಡಬೇಕು ಅಂತ ನಮ್ಮ ಚಾನಲ್ ಮುಖಾಂತರ ನಿಮ್ಮನ್ನ ಕೇಳ್ಕೊಳ್ತಾ ಇದ್ದೀನಿ. Thank you.
ಹಾ ಇವನ್, ನಿನ್ನ ಮುಂದೆ ಇರೋ ಸ್ಟಿಕ್ಸ್ಗಳಲ್ಲಿ ನನಗೆ ರೆಡ್ ಕಲರ್ ಒಂದು ಸ್ಟಿಕ್ ಅನ್ನ ಎತ್ಕೊಡು. ತೋರ್ಸು. Yes, excellent, perfect. ಯಾವ ಬಣ್ಣ?
Light green. Light green.
Light green, very good, super, good, very good, excellent. ಹಾ, ಫೈನ್.